ಬಡತನದ ಮನೆ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆ ಒಳಗ ಹೆಣ್ಣು ಹುಟ್ಟಬಾರದು. ಹಡದ ಹಡದ ತಪ್ಪಿಗಾಗಿ ತಾಯಿ, ಹಡದ ತಪ್ಪಿಗಾಗಿ ತಂದೆ ಕಣ್ಣೀರ ಸುರಿಸಬಾರದು. ಬಡತನದ ಮನೆ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆ ಒಳಗ ಹೆಣ್ಣು ಹುಟ್ಟಬಾರದು. ಎಂಟು ಹುಡುಕ್ಯಾಡ್ದ್ರಿ ನನ್ನ ಮಗಳ ರತ್ನಾನ. ಇಲ್ಲೇ ಭಾರತಿ ಗುರುನ ಅಂಗಡಿಗೆ ಹೋಗಿ ಹತ್ತು ರೂಪಾಯಿ ಚಾ ಪುಡಿ, ಇಪ್ಪತ್ತು ರೂಪಾಯಿ ಸಕ್ರಿ ತಗೊಂಬಾರೋ ನಿನ್ನ ಅವನ ಬಡಗಿನ ನನಗೆ ಚಾ ಮಾಡಿ ಕೊಡಕ್ಕೆ. ಊರಾಗ ಸಂಗಯ್ಯಪ್ಪನ ಜಾತ್ರೆ ಐತಿ, ಅಟ್ಟ ಹಸಲ್ ಹಸಲ್ ಬಂದಿರ್ತಾವು, ನೋಡಾಕ ಹೋಗ್ಬೇಕಂತ ನಾ ಲೆಕ್ಕ ಹಾಕೇನಿ. ಇದು ಮಗಳ ಎತ್ತ ಹೋಗೈತೆ ಅನ್ನೋದು ಒಟ್ಟ ಸಬಸ್ವಾತ್ರಿ. ಯವ್ವ ಮಗಳ ರತ್ನ, ಎಲ್ಲೆಲ್ಲಿ ನಿನ್ನ ಅವನ ರತ್ನ? ಏ ನಿನ್ನ ಅವನ ಎಲ್ಲೆಲ್ಲಿ ಹೋತು? ಇದು ಆ ಸಿಗಬಾತು.
ಏ ನಿನ್ನ ಅವನ ಬಚ್ಚದ ಹುಟ್ಟಿದವ ತಂಡ ಹುಟ್ಟಿದ ಇಲ್ಲದಿಲ್ಲಪ್ಪ.
ಅಲ್ಲ ಮುನ್ನ ಅವನ, ಏ ನಿನ್ನ ಅವನ ಈ ಮೂರು ದಾರಿ ಖಾತ್ರಿ ಆದಾಗ ಯಾಕೆ ನಿಂತಿಲ್ಲ ಏ ನಿನ್ನ ಅವನು ಬೆಪ್ಪ?
ಅಪ್ಪ ಅ- ಅಪ್ಪ ಅಪ್ಪ, ಆ- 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 ಆ ಹಾದಿ ಹಿಡ್ದು ಬರ್ಲಕ್ ಹತ್ತಿದ್ನ್ಯಾ, ಅಲ್ಲ ನಾಯಿ ಅಟ್ಟಿಸ್ಕೊಂಡ್ ಬಂತಪ್ಪ. ಹಂಗ ಚೀರ್ ಕಡಿಯಾಕ್ ಬಂತ, ಹಂಗ ಬಂದ್ ನಿಂತಪ್ಪಪ್ಪ.
ಒಬ್ಬ ನಿನಗೆ ಗೊಂಜಾಳ ಹಾಕಲಿ. ಅದೇನ ಅದೇನ ಖಚ್ಚು ನಾಯೋ ಏನ ಖಚ್ಚೆ ಕೈ ಬಿಡು ನಾಯೋ ಯವ್ವ ಮಗಳ.
ಅದ ಅಂತಿಂತ ನಾ ಯಾವ್ದಲ್ರಿ, ಅದ ಏನ.